ವಿವಾಹಿತ ಮಹಿಳೆ ಆತ ಅವಿವಾಹಿತ ಯುವಕ ಇಬ್ಬರ ನಡುವೆ ಪ್ರೀತಿ ಬೆಳೆದಿತ್ತು ಅನೈತಿಕ ಸಂಬಂಧವೂ ಏರ್ಪಟ್ಟಿತ್ತು ಈ ವಿಚಾರ ತಿಳಿದ ಮಹಿಳೆಯ ಪತಿ ಯುವಕನನ್ನ ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ತಾಲೂಕಿನ ಸುನಧೋಳಿ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ ವಾರದಂದು ಬೆಳ್ಳಂಬೆಗ್ಗೆ ನಡು ದಾರಿಯಲ್ಲಿಯೇ ಸುನಧೋಳಿ ಪಕ್ಕದ ಲಕ್ಷ್ಮೇಶ್ವರ ಗ್ರಾಮದ ಮೌಲಾನಾ ಮೌಮಿನಿ ಹಾಗೂ ಪತ್ನಿ ಶಿಲ್ಪಾಳ ಪತಿ ಅಮೋಘ ಡವಳೇಶ್ವರ್ ಹರಿತವಾದ ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿದ್ದಾನೆ ಹಲ್ಲೆಯಲ್ಲಿ ಮೌಲಾನಾ ಮೌಮಿನಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದು ಅಷ್ಟರಲ್ಲಿ ಸ್ಥಳೀಯರು ಗಮನಿಸಿ ಮಹಿಳೆಯನ್ನ ರಕ್ಷಿಸಿ ಬೈಕ್ ಒಂದರ ಮೇಲೆ ಪೊಲೀಸ್ ಠಾಣೆಗೆ ಕಳುಹಿಸಿದ್ದಾರೆ ಇನ್ನು ಅಮೋಘ ಹಲ್ಲೆ ಮಾಡಿ ಪರಾರಿ ಹಾಕುವ ಮಾರ್ಗದಲ್ಲಿಯೇ ಮೋಡಲ್ಗೆ ಪೊಲೀಸ್ ಠಾಣೆಯ ಸಿಬ್ಬಂದಿಯೊಬ್ಬರು ಪ್ರವಾಹದ ಡ್ಯೂಟಿಗಾಗಿ ಬರುತ್ತಿದ್ದ ವೇಳೆ ಅವರಿಗೆ ಅಮೋಘ ಎದುರಾಗಿದ್ದಾನೆ ಮೈ ಮೇಲೆ ಹರಿದ ನೆತ್ತರನ್ನ ನೋಡಿ ಪೊಲೀಸ್ ಸಿಬ್ಬಂದಿ ಪ್ರಶ್ನೆ ಮಾಡುತ್ತಿದ್ದಂತೆಯೇ ತಾನು ಮಾಡಿದ ಕೊಲೆಯ ಬಗ್ಗೆ ಪೊಲೀಸರ ಮುಂದೆ ಅಮೋಘ ಹೇಳಿಕೆ ನೀಡಿದ್ದಾನೆ ತಕ್ಷಣ ಅಮೋಘನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಇನ್ನೊಂದು ಸ್ವಲ್ಪ ಮಾಹಿತಿ ಪ್ರಕಾರ ಹುಂಡೋಳ್ಳಿ ಮತ್ತು ಲಕ್ಷ್ಮೇಶ್ವರ ನಡುವೆ ಒಬ್ಬ ವ್ಯಕ್ತಿಯ ಶವ ಬಿದ್ದಿದೆ ಅಂತ ಅದೇ ಸಂದರ್ಭದಲ್ಲಿ ಒಬ್ಬ ಮಹಿಳೆ ಕೂಡ ಪೂರ್ತಿ ರಕ್ತಸಿಕ್ತವಾಗಿ ಪೊಲೀಸ್ ಠಾಣೆಗೆ ಪ್ರವೇಶ ತಗೊಂಡು ಅವಳು ಹೇಳ್ತಾಳೆ ನನಗೆ ಮತ್ತು ಇನ್ನೊಬ್ಬ ವ್ಯಕ್ತಿಗೆ ನನ್ನ ಗಂಡ ಒಂದು ಹರಿತವಾದ ಆಯುಧ ತಲ್ವಾರ್ದಿಂದ ಅಟ್ಯಾಕ್ ಮಾಡಿದ್ದಾನೆ ಅಂತ ತಕ್ಷಣ ಆ ಮಹಿಳೆಯನ್ನು ನಾವು ಆಸ್ಪತ್ರೆಗೆ ಸೇರಿಸಿ ಅಲ್ಲಿ ಸ್ಥಳಕ್ಕೆ ಧಾವಿಸಿದಾಗ ಅಲ್ಲಿ ಒಬ್ಬ ವ್ಯಕ್ತಿಯ ಶವ ನಮಗೆ ದೊರಕುತ್ತೆ ಅಲ್ಲಿ ವಿಚಾರಣೆ ಮಾಡಿದಾಗ ಅಲ್ಲಿ ಹತ್ತಿರ ಲಕ್ಷ್ಮೇಶ್ವರದ ಇರ್ತಕ್ಕಂಥ ವ್ಯಕ್ತಿ ಮೌಲಾ ಯಾಸೀನ್ ಮೊಮಿನಂಥ ಅವನ ಹೆಸರು ಗೊತ್ತಾಗುತ್ತೆ ತದನಂತರ ಈ ಈ ಮಹಿಳೆ ಆಲ್ರೆಡಿ ಹೇಳಿರ್ತಾಳೆ ನನ್ನ ಗಂಡನೆ ಮಾಡಿರೋದು ಅಂತ ಗಂಡನ ಹೆಸರು ಕೂಡ ಅಮೂಲ್ಗ ಡೌಳೇಶ್ವರ ಅಂತ ಗೊತ್ತಾಗಿರುತ್ತೆ ತಕ್ಷಣ ನಮ್ಮ ಪೊಲೀಸನ್ನ ಅಲರ್ಟ್ ಮಾಡಿರ್ತೇವೆ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಜಿಲ್ಲೆಯಾದ್ಯಂತ ಸುಮಾರು ಇಪ್ಪತ್ತೆರಡು ಬ್ರಿಡ್ಜ್ಗಳು ಈ ನೀರಿನಲ್ಲಿ ನೀರಿನಲ್ಲಿ ಮುಳುಗೋದಿವೆ ಮಳೆಯಿಂದಾಗಿ ಸೊ ಈ ಎಲ್ಲ ಬ್ರಿಡ್ಜ್ಗಳ ಹತ್ರ ನಮ್ಮ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೀವಿ ಜನರ ಕಾನೂನು ರಚನೆ ಹತ್ರ ಇರ್ತಕ್ಕಂಥ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಈ ರೀತಿ ಒಂದು ಬ್ರಿಡ್ಜ್ ಹತ್ರ ಇರ್ತಕ್ಕಂಥ ನಮ್ಮ ಸಿಬ್ಬಂದಿಗೆ ಹೇಳಿದಾಗ ತಕ್ಷಣ ಅವನು ಕಾರ್ಯಪೂರ್ವನಾಗಿ ಆರೋಗ್ಯದಂಥ ಮೋಗನ್ನು ಇಟ್ಕೊಂಡ್ಬಿಡ್ತಾನೆ ಸೊ ಹಾಗಾಗಿ ಕೊಲೆಯಾದ ಕೇವಲ ಅರ್ಧ ಗಂಟೆಗಳ ಒಳಗೆ ನಮಗೆ ಆರೋಪಿ ಕೂಡ ಶಕ್ಡ ಅದೊಂದು ಒಳ್ಳೆಯ ಕೆಲಸ ಮಾಡಿದೆ ದುರದೃಷ್ಟವಶಾತ್ ಇದೊಂದು ಕೊಲೆ ಆಗಿದೆ ಕೊಲೆಗೆ ಕಾರಣ ಏನಪ್ಪ ಅಂತಂದರೆ ಈ ಆರೋಪಿ ಸಮೂ ಒಂದು ಸಂಶಯದ ತನ್ನ ಹೆಂಡತಿ ಜೊತೆ ಏನೊಂದು ಸಂಬಂಧ ಇಟ್ಕೊಂಡಿರೋ ಅಂತ ಈ ವಿಚಾರವಾಗಿ ಕೆಲವು ದಿವಸಗಳ ಹಿಂದೆ ಅವಳನ್ನ ಪ್ರಶ್ನೆ ಮಾಡಿದಾಗ ಅವಳು ಈ ಆದಂಥ ಮೃತ ವ್ಯಕ್ತಿ ನನಗೆ ಸ್ವಲ್ಪ ಬ್ಲ್ಯಾಕ್ ಮೇಲ್ ಇದ್ದ ನಾನು ಒಂದು ಜೊತೆ ಮುಂಚೆ ಫೋನಲ್ಲಿ ಮಾತಾಡಿದ್ದೆ ನಿಜ ಆ ಫೋನಲ್ಲಿ ಮಾತಾಡಿದ್ದನ್ನು ಇಟ್ಕೊಂಡು ನೀನು ನನ್ನ ಜೊತೆ ನನ್ನ ಪ್ರೀತಿ ಮಾಡ್ತಿದ್ದೆ ನಾನು ಈ ಮಾತಾಡಿರ್ತಕ್ಕಂಥ ಆಡಿಯೋ ಜೊತೆ ನನ್ನ ಒಂದು ಘಟನೆ ತಲುಪಿಸ್ತೇನೆ ನಾನು ಜೀವನ ಹಾಳು ಮಾಡ್ತೀನಿ ಅನ್ನೋದಕ್ಕೆ ನಾನು ಅವನಿಗೆ ನನ್ನ ಜೊತೆ ಆಗಿದ್ದೆ ಅಂತ ಹೇಳುವುದನ್ನು ಅಂತ ಇವರು ಹೆಂಡತಿ ನನಗೆ ಹೇಳಿದ್ದಾರೆ ಅದೇ ವಿಚಾರದಲ್ಲಿ ಅವನಿಗೂ ತುಂಬ ತಲೆ ಕೆಡಿಸ್ಕೊಂಡು ಅವನು ಹೆಂಡತಿಗೆ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ ಆ ವಿಚಾರದಲ್ಲಿ ತುಂಬ ತಲೆ ಕೆಟ್ಟಿಕೊಂಡು ಅವಳು ಇರೋದು ಬೇಡ ಅವನು ಇರೋದು ಬೇಡ ನನಗೆ ಮೋಸ ಮಾಡಿದ್ದಾವೆ ಮೋಸ ಮಾಡಿದವಳು ಮತ್ತು ಮೋಸ ಮಾಡಲಿಕ್ಕೆ ಕಾರಣ ಆದಂಥ ವ್ಯಕ್ತಿನ ನಾನು ಜೀವನದಲ್ಲಿ ಈ ಜೀವನದಲ್ಲಿ ಉಳಿಸ್ಬಾರ್ದು ಅನ್ನೋಂಥ ರೀತಿಯಲ್ಲಿ ಅವನು ಅವರಿಬ್ಬರ ಮೇಲೆ ಹಲ್ಲೆ ಮಾಡಿದ್ದಾನೆ ಅದರಲ್ಲಿ ಒಬ್ಬರು ಅಲ್ಲೇ ತಕ್ಷಣಕ್ಕೆ ಸಾವಣಪ್ಪ ಆದರೆ ಅದು ರಸ್ತೆ ಪಕ್ಕ ಇವ್ರ ಮನೆ ಇದ್ದಿದ್ದರಿಂದ ಇವ್ರ ಮೇಲೆ ಹಲ್ಲೆ ಆಗಿರೋದನ್ನು ಬೇರೆ ಇತರೆ ಜನರು ನೋಡಿ ಇವಳನ್ನ ಅಲ್ಲಿಂದ ರಕ್ಷಿಸಿ ತಕ್ಷಣ ಅಲ್ಲಿ ಒಂದು ಬೈಕ್ ಮೇಲೆ ಕೂಡಿಸಿ ಪೊಲೀಸ್ ಠಾಣೆಗೆ ಕಳಿಸಿರ್ತಾರೆ ಇದಿಷ್ಟು ನಮಗೆ ಇಲ್ಲಿವರೆಗೂ ಕಂಡು ಬಂದಿರ್ತಕ್ಕಂಥ ಮಾಹಿತಿ ಮುಂದೆ ನಮ್ಮ ತನಿಖೆ ನಡೀತಾ ಇದೆ ಸರ್ ಮನೆಗೆ ಯಾರಿಲ್ಲ ಬೇಡವೇ ದುರದೃಷ್ಟವಶಾತ್ ಈ ಹುಡುಗನ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿ ಮತ್ತು ಅಣ್ಣ ಇವತ್ತು ಬೆಳಗಿನ ಜಾವ ಐದು ಐದುವರೆಗೆ ಸೌದತ್ತಿ ಕ್ಷೇತ್ರಕ್ಕೆ ದರ್ಶನಕ್ಕೆ ಹೋಗಿತ್ತು ಸೊ ಹಾಗಾಗಿ ತೃಪ್ತಿ ಆಗಬೇಕಾದ ಕೆಲಸ ಮನೆಯಲ್ಲಿ ಇವತ್ತು ಯುವಕನ ತಂದೆಯವರು ಏನೇನು ಮಾತಾಡ್ತಿದ್ರೆ ಆಲ್ರೆಡಿ ನಾವು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೀವಿ ಅವರು ಕೂಡ ಬರ್ತಾ ಇದ್ದಾರೆ ಬಂದ ಮೇಲೆ ನಾವು ಮತ್ತಷ್ಟು ಹೆಚ್ಚಾಗ್ತದೆ ಸರ್ ಈಗ ಏನ್ ಸತ್ಯದನಲ್ಲ ಅವನೇ ಅಲ್ಲಿ ಮನೆಗೆ ಕರ್ಸಿದ್ವ ಅಥವಾ ಹೇಗೆ ಹೌದು ಅವನೇ ಮನೆಗೆ ಫೋನ್ ಮಾಡಿ ಬೆಳಗ್ಗೆ ಸುಮಾರು ಒಂಬತ್ತು ಒಂಬತ್ತು ಕಳಿಯೋದು ಫೋನ್ ಮಾಡಿ ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಕರ್ಸಿದ್ವಿ ಮನೆ ಕರೆದು ಅಟ್ಯಾಕ್ ಮಾಡಿದ್ವಿ ಹೌದು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ ನೈನ್ ನ್ಯೂಸ್